ನಮಸ್ಕಾರ. ಒಂದು ದಿನ ಕಾಡಿನ ರಾಜನಾದ ಸಿಂಹ ಮರದ ನೆರಳಿನಲ್ಲಿ ಗಾಢವಾಗಿ ನಿದ್ರಿಸುತ್ತಿತ್ತು. ಆಗ ಅಲ್ಲಿಗೆ ಬಂದ ಒಂದು ಪುಟ್ಟ ಇಲಿ ಆಟವಾಡುತ್ತಾ ತಿಳಿಯದೆ ಸಿಂಹದ ಮೇಲೆ ಹತ್ತಿತು. ಸಿಂಹಕ್ಕೆ ತಕ್ಷಣ ಎಚ್ಚರವಾಯಿತು. ತನ್ನ ನಿದ್ರೆ ಕೆಡಿಸಿದ್ದಕ್ಕಾಗಿ ಅದಕ್ಕೆ ವಿಪರೀತ ಕೋಪ ಬಂತು. ಸಿಂಹವು ತನ್ನ ದೊಡ್ಡದಾದ ಪಂಜದಿಂದ ಇಲಿಯನ್ನು ಹಿಡಿದು ಅದನ್ನು ತಿನ್ನಲು ಬಾಯಿ ತೆರೆಯಿತು. ತಕ್ಷಣ ಆಗ ಇಲಿಯು ನಡುಗುತ್ತಾ, ರಾಜರೇ, ದಯವಿಟ್ಟು ನನ್ನನ್ನು ಕೊಲ್ಲಬೇಡ, ನನ್ನನ್ನು ಕ್ಷಮಿಸಿ ಬಿಟ್ಟು ಬಿಡಿ, ಮುಂದೊಂದು ದಿನ ನಾನು ನಿಮಗೆ ಸಹಾಯ ಮಾಡಬಹುದು ಎಂದು ಬೇಡಿಕೊಂಡಿತು. ಇಲಿಯ ಮಾತು ಕೇಳಿ ಸಿಂಹಕ್ಕೆ ನಗು ಬಂತು. ಇಷ್ಟು ಚಿಕ್ಕ ಪ್ರಾಣಿ ಕಾಡಿನ ರಾಜನಾದ ನನಗೆ ಏನು ಸಹಾಯ ಮಾಡಲು ಸಾಧ್ಯ ಎಂದುಕೊಂಡಿತು. ಆದರೂ ಇಲಿಯ ಮೇಲಿನ ಕರುಣೆಯಿಂದ ಅದನ್ನು ಬಿಟ್ಟು ಬಿಟ್ಟಿತು. ಸ್ವಲ್ಪ ದಿನಗಳ ನಂತರ ಬೇಟೆಗಾರರು ಕಾಡಿಗೆ ಬಂದು ಬಲೆಯನ್ನು ಬೀಸಿ ಸಿಂಹವನ್ನು ಸೆರೆ ಹಿಡಿದರು. ಸಿಂಹವು ಬಲೆಯಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಅಸಹಾಯಕತೆಯಿಂದ ಸಿಂಹ ಜೋರಾಗಿ ಗರ್ಜಿಸಲು ಪ್ರಾರಂಭಿಸಿತು. ಆ ದಾರಿಯಲ್ಲಿ ಹೋಗುತ್ತಿದ್ದ ಇಲಿಗೆ ಸಿಂಹದ ಗರ್ಜನೆ ಕೇಳಿಸಿತು. ತಕ್ಷಣ ಓಡಿ ಬಂದ ಇಲಿ ಸಿಂಹವು ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವುದನ್ನು ಕಂಡಿತು. ಸಮಯ ವ್ಯರ್ಥ ಮಾಡದೆ ತನ್ನ ಹರಿತವಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಲು ಶುರು ಮಾಡಿತ್ತು. ಸ್ವಲ್ಪ ಹೊತ್ತಿನಲ್ಲೇ ಬಲೆಗಳು ತುಂಡಾಯಿತು. ಸಿಂಹವು ಬಂಧಮುಕ್ತವಾಯಿತು. ಸಿಂಹವು ಇಲಿಗೆ ಧನ್ಯವಾದ ಹೇಳಿತು. ಅಂದಿನಿಂದ ಸಿಂಹ ಮತ್ತು ಇಲಿ ಉತ್ತಮ ಸ್ನೇಹಿತರಾದರು. ಸ್ನೇಹಿತರೆ, ಈ ಒಂದು ಕಥೆಯ ನೀತಿ: ಯಾರನ್ನು ಕೀಳಾಗಿ ಕಾಣಬಾರದು ಮತ್ತು ನಾವು ಮಾಡುವ ಒಳ್ಳೆಯ ಕೆಲಸ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಇನ್ನೊಂದು ರೀತಿಯಲ್ಲಿ ನಮಗೆ ಉಪಕಾರ ಮಾಡುತ್ತದೆ. ಧನ್ಯವಾದಗಳು.